ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನೋಡಿ, ಮಾರ್ನಿಂಗು ತುಂಬ ದಿನ ನಾನು ತಿಂದೇ ಇಲ್ಲ ಅಂತೀನಿ ಇಲ್ಲಿ ಬಂದಮೇಲೆ ಪುಳಿಯೋಗರೆ. ಇವತ್ತೇ ಫಸ್ಟು ನಮ್ಮ ಪಿ ಜಿಯಲ್ಲೂ ಮಾಡಿರೋದು ಅನ್ಕೋತೀನಿ. ಇನ್ನು ಬ್ಯಾಂಗ್ಳೂರು ಬಂದಮೇಲೆ ಫಸ್ಟೇ ನನ್ನ ಮನೇಲೂ ಅಷ್ಟೇ ಯಾವಾಗೋ ತಿಂದು ಯೋಚನೆಯೇ ಇಲ್ಲ. ಪುಳಿಯೋಗರೆ ಚಟ್ನಿ ತಿಂತ ನಿಂತಿದ್ದೀನಿ. ಇವಾಗ ಆಫೀಸ್ ಹೋಗೋ ಟೈಮ್ ಎಂಟು ಗಂಟೆ ಆಗಿದೆ, ಎಂಟೂವರೆಗೆ ಹೊರಡಬೇಕು. ಬನ್ನಿ. ಸೊ ಇವಾಗಷ್ಟೇ ಬಂದೆ ಆಫೀಸಿಂದ. ಇಲ್ಲಿ ರೂಮಲ್ಲಂತೂ ಯಾರೂ ಇಲ್ಲ. ಈ ಥರ ಲೈಟೆಲ್ಲ ಆನ್ ಆಗಿದ್ದರೆ ಇಷ್ಟ ಆಗಲ್ಲ, ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅಷ್ಟೇ. ಸೊ ಅಲ್ಲಿ ಆಫ್ ಮಾಡಿ ಇಲ್ಲಿ ಹಾಕೋಬಿಡೋದು. ಇವಾಗ ಇದೆಲ್ಲ ಇದು ಟಡಾನ್. ಸೊ ಇದರಲ್ಲಿ ಯಾಕೆ ಓಪನ್ ಮಾಡ್ತಾಯಿದ್ದೀನಿ. ಬನ್ನಿ, ಫಸ್ಟ್ ಊಟ ಮಾಡೋಕ್ಕೆ ತಟ್ಟೆ ತಗೊಂಡೋಗಿ ಊಟ ತಗೊಂಡ್ಬರ್ತೀನಿ. ಇಲ್ಲಿಗೆ ಇಲ್ಲೇ ಬಂದು ಊಟ ಮಾಡೋದು, ಬೆಡ್ಡಲ್ಲೇ ಊಟ ಮಾಡೋದು ಒಂಥರ ಚೆನ್ನಾಗಿರತ್ತೆ. Not good ಅಂದರೆ ಏನು ಹೇಳೋಣ, ಏನಿಲ್ಲ. ಬನ್ನಿ ಊಟ ಮಾಡೋಕ್ಕೆ ಬರ್ತೀನಿ. ಇವಾಗ ಊಟ ತಗೊಂಡು ಬರ್ತೀನಿ. ಸೊ ಊಟ ಹಾಕೊಂಡು ಬಂದೆ. ಎರಡೂ ಬೇಳೆ ಸಾರು ಥರನೇ ಇದೆ, ಏನಂತ ಗೊತ್ತಿಲ್ಲ. ಊಟ ಮಾಡಬೇಕಷ್ಟೆ. ಮತ್ತು ಉಪ್ಪಿನಕಾಯಿ, ಅನ್ನ ಸಾಂಬಾರು, ಉಪ್ಪಿನಕಾಯಿ. ಊಟ ಮಾಡಿ ಸಿಗ್ತೀನಿ. ಊಟ ಎಲ್ಲ ಮಾಡಿ ಇವಾಗ ಎಷ್ಟು ಗಂಟೆ ಆಗಿರ್ಬೋದು, ಮೂರುವರೆ ಆಗಿರ್ಬೋದು. ದಿನ ದಿನ ಹೋದಂಗೆ ಲೇಜಿ ಆಗ್ತಾಯಿದ್ದೀನಿ. ಸೊ ಫೋನ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಇನ್ನೂ ಲೇಜಿ. ಯಾಕೆ ಹೇಳಿ, ಗೋಪ್ರೋ ಇಟ್ಕೊಂಡು ಅದು ಒಳ್ಳೆ ಕ್ಲಾರಿಟಿ ಇದ್ದರೂ ಇದರಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಯಾಕೆ ಹೇಳಿ, ಅದರಿಂದ ಇದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು, ಎಡಿಟಿಂಗ್ ಟೈಮ್ ಹಿಡಿಯುತ್ತೆ. ಸೊ ಇದೆಲ್ಲ ಲೇಜಿನೆಸ್ನೇ ತೋರಿಸ್ತಾ ಇದೆ. ಏನು ಮಾಡೋದು, ಲೇಜಿನೆಸ್ನೂ ಬಿಡೋಕ್ಕಾಗಲ್ಲ. ಎಲ್ರಿಗೂ ಊಟ ಮಾಡಿದ್ಮೇಲೆ Energy ಬರುತ್ತೆ. ಅದೊಂದು ರೀಲ್ ನೋಡಿದೆ ಇವಾಗಷ್ಟೇ, ಇವಾಗಲ್ಲ ನಿನ್ನೆ ಏನೋ ನೋಡಿದ್ದೆ. ಊಟ ಮಾಡಿದ್ರೆ Energy ಬರಲ್ಲ, ನಿದ್ರೆ ಬರುತ್ತೆ ಅಂತ. ಅದು ನಿಜಾನೇ. ನನಗೆ ಇವಾಗ ಊಟ ಮಾಡಿದ ತಕ್ಷಣ ನಿದ್ರೆ ಬರೋ ಥರ ಆಯಿತು, ಹಂಗೆ ಮಲ್ಕೊಂಡಂಗೆ. ಸೊ ಮಲ್ಕೊಳ್ಳಲ್ಲ, ಫೋನ್ ನೋಡೋದು ಏನು ಮಾಡೋದು ಹೇಳಿ. ಅದಕ್ಕೆ ನಾನು ಇದು ಪ್ಯಾಂಟಲ್ಲಿ ಹಾಕೊಂಡು ರೆಡಿ ಆದೆ, ಅಂದರೆ ಬಂದಂಗೆ. ಸೊ ಸುಮ್ಮನೆ ಊಟ ಮಾಡಿದ ತಕ್ಷಣ ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿ ಮತ್ತು ಹೊರಗಡೆ ಹೋಗ್ಬಿಡೋಣ, ಏನೋ ಒಂದು ಸುತ್ತಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಬರೋಣ ಅಂತ ನಡ್ಕೊಂಡೆ ಹಾಗೆ. ಆದರೂ ಅದಾಗಿಲ್ಲ ನೋಡಿದ್ರ. ಏನು ಮಾಡೋಣ ಅಂದ್ಕೊಂಡು ಅಂದ್ಕೊಂಡಂಗೆ ಏನೂ ಆಗ್ತಾಯಿಲ್ಲ. ಇವತ್ತು ಆಲ್ಮೋಸ್ಟ್ ಇವತ್ತು ಡೇಟ್ ಎಷ್ಟು, ಟ್ವೆಂಟಿ ಒನ್ನಾ ಟ್ವೆಂಟಿ ಟೂವಾ ಅದೆಷ್ಟೋ ನನಗೂ ಮರ್ತೋಗ್ಬಿಟ್ಟೈತಪ್ಪ. ಟ್ವೆಂಟಿ ಒನ್ ಇರಬೇಕು, ಟ್ವೆಂಟಿ ಒನ್ನಾ ಇಷ್ಟೊಂದು ಕನ್ಫ್ಯೂಷನ್. ಟ್ವೆಂಟಿ ಟೂ ಇರಬೇಕೇನೋ ಇವತ್ತು, ನನಗೆ ಗೊತ್ತು. ಟ್ವೆಂಟ್ ಸಾಯಲಿ ಬಿಡಿ, ಅದು ನೀವೇ ನೋಡ್ಕೊಬಿಡಿ ಏನಂತ. ಇವಾಗ ಇನ್ಸ್ಟಾಗ್ರಾಮ್ಗೊಂದು ವೀಡಿಯೋ ಶೂಟ್ ಮಾಡಬೇಕಲ್ವ. ಹ್ಞೂ ಎರಡು ದಿನ ಲಾಲ್ಬಾಗ್ ಹೋಗಿರೋದನ್ನೇ ಎರಡು ದಿನ ಆಗ್ಬಿಟ್ಟೆ ಅಲ್ಲಿ. ಏನು ಸುಮ್ಮನೆ ಎಡಿಟಿಂಗ್ ಮಾಡಿ ಹಾಕ್ಬಿಟ್ಟಿರ್ತೀನಿ, ಏನೇನಿಲ್ಲ ಅಲ್ಲಿ. ಅಂದ್ಕೊಂಡಂಗೆ ಏನು ಆಗ್ತಾ ಇಲ್ವಲ್ಲ.
ಸೊ ಬನ್ನಿ ಇವಾಗ ಗೋಪ್ರೋ ತೆಗೆದು ಗೋಪ್ರೋದಲ್ಲಿ ಶೂಟ್ ಮಾಡಬೇಕು. ಬಟ್ ಇದು ಓನ್ಲಿ ರೀಲ್ಸ್ಗಷ್ಟೇ, ರೀಲ್ಸ್ ಮಾತ್ರ ಶೂಟ್ ಮಾಡೋಕ್ಕಿತ್ತು. ಸ್ವಲ್ಪ ಕ್ಲಾರಿಟಿ ಇರಲಿ, ಇನ್ಸ್ಟಾಗ್ರಾಮ್ಗೆ ಕ್ಲಾರಿಟಿಯಾಗಿ ಅಪ್ ಅದ್ರಲ್ಲಿ ಡೈರೆಕ್ಟಾಗಿ ಶೂಟ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಕ್ಲಾರಿಟಿ ಬರುತ್ತೆ. ಮತ್ತು ಇನ್ನು ಆ್ಯಪಿಂದೆಲ್ಲ ಮಾಡಿದ್ರೆ ಕ್ಲಾರಿಟಿ ಡೌನ್ ಆಗಿ ಆಗುತ್ತೆ ಸ್ವಲ್ಪ. ಬಟ್ ಫೋನ್ ಒಂಥರ ಚೆನ್ನಾಗಿದೆ, ಕ್ಯಾಮ್ರಾ ಒಂಥರ ಏನು ಮಾಡೋದು, ಬಟ್ ಈ ಫೋನ್ ಚೆನ್ನಾಗಿಲ್ಲ ಅಷ್ಟೇ. ಬಟ್ ಸ್ಟಿಲ್ ಇದರಲ್ಲಿ ಮಾಡಿರೋದು ನಾನು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ಇವಾಗ ಅದಿದೆ. ಬಟ್ ಈ ಫೋನ್ ಇಲ್ಲ ಅಂದ್ರೆ ಆಗಲ್ವಲ್ಲ, ಎಡಿಟಿಂಗ್ ಅಂತದ್ರಲ್ಲಿ ಮಾಡ್ತೀಯ, ಫೋನಲ್ಲೇ ಮಾಡ್ತಾ ಇರೋದು ನಾನು. ಈ ಫೋನ್ ಹೆಂಗಾಗ್ಬಿಟ್ಟಿದೆ ಅಂದರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಕೆಪಬಿಲಿಟೀಸ್ನೇ ಇರಲಿಲ್ಲ ಇದಕ್ಕೆ. ಎಡಿಟಿಂಗ್ ಮಾಡುವಾಗ ಹೀಟಾಗು, ಇದು ಹೋಗ್ತಾ ಹೋಗ್ತಾ ಇದು ಗೊತ್ತಾಯ್ತು ಇವ್ನು ನನ್ನ ಬಿಡಲ್ಲ, ಏನೋ ಒಂದು ಮಾಡ್ತಾನೆ ಅಂತ. ಫೋನ್ ಅಡ್ಜಸ್ಟ್ ಆಗಿಬಿಟ್ಟಿದೆ ಇವಾಗ, ಆರಾಮಾಗಿ ಎಡಿಟಿಂಗು ಎಲ್ಲ ಸಪೋರ್ಟ್ ಆಗ್ತಾಯಿದೆ. ಸ್ಟೋರೇಜು ಇಷ್ಟಿದೆ, ಒನ್ ಟ್ವೆಂಟಿ ಏಯ್ಟಲ್ಲಿ ಲಾಸ್ಟ್ ಒಂದು ಟೆನ್ ಜಿ ಬಿ ಅಷ್ಟೇನೇ ಇರಬೇಕು. ನಾನು ಅದು ಎಲ್ಲ ಕ್ಲಿಯರ್ ಮಾಡಿ ಬರ್ತಾ ಇರೋದು, ಇಲ್ಲಾಂದರೆ ಅದು ಇಲ್ಲ. ಡೈಲಿ ಹೋಗಿ ಅಪ್ಲೋಡ್ ಮಾಡ್ತಾ ಆ ವಿಡಿಯೋನ ಡಿಲೀಟ್ ಮಾಡಿಬಿಡ್ತೀನಿ, ಸ್ಟೋರೇಜಲ್ಲೂ ಇಲ್ಲ, ಎಲ್ಲೂ ಇರೋಲ್ಲ. ಅಲ್ಲಿ ಯೂಟ್ಯೂಬಲ್ಲಿ ಅಷ್ಟೇ ಇದೆ. ಅದು ರಿಮೂವ್ ಆದರೆ ಮತ್ತೆ ನನಗೆ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಹಂಗೆ ಮಾಡ್ತೀವಿ. ಒಂದಿನ ಇಟ್ಕೊಂಡಿರ್ತೀನಿ, ನೆಕ್ಸ್ಟ್ ಡೇ ಇನ್ನೊಂದು ವೀಡಿಯೋ ಎಡಿಟ್ ಆದ ತಕ್ಷಣ ಲಾಸ್ಟು ನೆನ್ನೆದು ವ್ಲಾಗು ಡಿಲೀಟು. ಬನ್ನಿ, ಚಾರ್ಜ್ ಇದೆಯಾ ಫಸ್ಟ್ ಆಫ್ ಆಲು? ಒಂದು ಕೈಯಲ್ಲಿ ಓಪನ್ ಮಾಡೋವಂಥ ಟ್ಯಾಲೆಂಟ್ಸ್ ಐತೆ ನಮಗೆ. ಅದೇನೋಪ್ಪ ಇನ್ಸ್ಟಾಗ್ರಾಮಲ್ಲ ಸಾಂಗ್ ಒಂದು ಇಷ್ಟ ಆಗ್ಬಿಟ್ಟಿದೆ, ಅದೇನೋ ಬರುತ್ತೆ, ಅದ್ರ ಹೆಸರು ಮರ್ತೋಯ್ತಲ್ಲ. ಚಾರ್ಜ್ ಎಷ್ಟೈತೆ ನೋಡೋಣ. ಏ ಚಾರ್ಜ್ ಮೂವತ್ತಾರು ಪರ್ಸೆಂಟು. ರೀಲ್ಸ್ಗೆ ಸಾಕು, ನಿಮ್ಗೆ ಕಾಣಿಸ್ತಿಲ್ವ ಅದು? ಎಲ್ಲಿ ಕಾಣಿಸುತ್ತೆ? ಹೋಯ್ ಹ್ಞೂ ಅಲ್ಲಿ ಕಾಣಿಸ್ತಾಯಿದೆ ಬಿಡಿ. ಅದು ಇವಾಗ ರೀಲ್ಸ್ಗೆ ಏನು ಮಾತಾಡೋದು, ರೀಲ್ಸ್ಗೆ ಅರ್ಧ ಗಂಟೆ ಹಿಂಗೆ ಇಟ್ಕೊಂಡು ನಿಂತ್ಕೋಬೇಕು, ಏನೋ ಅದ್ರ ತಲೆಯಲ್ಲಿ ಬರಲಿ ಅಂತ. ನನಗೆ ಅದೊಂದು ಚಾಲೆಂಜ್ ಇವಾಗ ಏನು ಮೈಂಡ್ ಬರ್ತಾಯಿದೆ ಅಂದರೆ, ತುಂಬ ನಾನು ಜಾಬೆಲ್ಲ ಹುಡುಕ್ತಾ ಇದ್ದೀನಿ, ಏನು ಮಾಡಬೇಕು ನನಗೂ ಗೊತ್ತಾಗ್ತಿಲ್ಲ. ನಾಳೆ ಅದ್ರ ಬಗ್ಗೆ ಮಾತಾಡೋಣ, ನನಗೂ ಗೊತ್ತಿಲ್ಲ. ನಾಳೆನಾ ನಾಳೆ ಆದರೆ ನಾಳೆ ಮಾತಾಡೋಣ. ಈ ಎರಡೆರಡು ಟಾಪಿಕ್ಸ್ ನಾಳೆ ಇದ್ರ ಬಗ್ಗೆ ಮಾತಾಡ್ಬೇಕಾ ಏನೋ, ಯಾವುದ್ರ ಬಗ್ಗೆ ಮಾತಾಡಲಿ, ವ್ಲಾಗ್ ಮಾಡಲಾ ಮಾತಾಡಲಾ ನೋಡೋಣ, ನಿಮಗೆ ಗೊತ್ತಾಗುತ್ತೆ ಓಕೆನಾ ನಾಳೆ ಯಾವುದ್ರ ಬಗ್ಗೆ ಮಾತಾಡ್ತೀನಿ ಅಂತ. ಇವತ್ತು ಗೊತ್ತಿಲ್ಲ, ಏನೋ ಚಿಕನ್ ಇರ್ಬೋದೇನೋ, ಇದ್ದರೆ ಅದೇ ಆಫೀಸಲ್ಲಿ ಒಂದು ಹಾಫ್ ಆನ್ ಅವರ್ ಟೈಮ್ ಸಿಗುತ್ತಲ್ಲ, ಆವಾಗ ಬಂದು ಎತ್ತಿಟ್ಟು ಹೋಗೋದು. ಇವತ್ತು ಗುರುವಾರ ನಮ್ಮ ರೂಮ್ಮೇಟ್ಸ್ ಯಾರು ತಿನ್ನಲ್ವಂತೆ, ನಮ್ಗೆ ಗೊತ್ತಿಲ್ಲಪ್ಪ. ನಾನಂತೂ ನಮ್ಮ ಮನೇಲಂತೂ ತಿಂತೀವಿ, ಆಲ್ಮೋಸ್ಟ್ ಡೈಲಿ ತಿಂತೀವಿ. ಅಂದರೆ ಡೈಲಿ ಇದ್ದರೆ ತಿಂತೀವಿ ಅಷ್ಟೇ. ಸೊ ಬೈ ಡೈಲಿ ಅಂತ ತರ್ತೀವಿ ಅಂತಲ್ಲ, ನಮ್ಗೆ ಇದೇ ದಿನ ತಿನ್ನಬೇಕು ಈ ದಿನ ತಿನ್ನಬಾರ್ದು ಆ ಥರ ಏನಿಲ್ಲ.
ಅಷ್ಟೇ. ಇವರು ಗುರುವಾರ ಆ ಥರ ಎಲ್ಲ ತಿನ್ನಲ್ಲ ಅಂತೇನೋ ಇದೆ ಅಂತೆ. ಸೊ ಈ ಬೆಡ್ಡಲ್ಲಿರೋರು ಬಿಹಾರವರು, ಅಲ್ಲಿರೋರು ಒಡಿಸ್ಸಾ, ಎಲ್ಲ ಆ ಕಡೆಯವರೇ ಇದ್ದಾರೆ. ಸೊ ಅಲ್ಲಿ ಸೈಫು ಕಾಣೆ ಆಗ್ಬಿಟ್ಟ. ಸೊ ಸೈಫ್ ಇವಾಗ ಬೇರೆ ರೂಮ್, ಸೊ ಬೇರೆ ಕೆಲಸ ಬೇರೆ ರೂಮ್. ಅಂದರೆ ಇಲ್ಲಿಂದ ಅವನಿಗೆ ಹೋಗೋಕೆ ಬರೋಕ್ಕೆ ಕಷ್ಟ ಆಗ್ತಾಯಿತ್ತು. ಸೊ ಆ ರೀಸನಿಂದ ನೋಡಿದ್ರೆ ಇವಾಗ ಎಂಟು ನಿಮಿಷ ವ್ಲಾಗ್ ಹೆಂಗೋ ಮಾಡಿಬಿಡ್ತೀನಿ. ನನಗೆ ಯಾಕೋ ಅನಿಸ್ತದೆ ಡೈಲಿ ಏಯ್ಟ್ ಮಿನಿಟ್ಸ್ ವ್ಲಾಗ್ ಹಾಕ್ಬೇಕು, ಎಂಟು ನಿಮಿಷ ಎಂಟು ನಿಮಿಷದ ಮೇಲೆ ಇರಬೇಕು ವ್ಲಾಗ್. ಅದಕ್ಕೆ ಏನು ವ್ಲಾಗ್ ಮಾಡೋಕ್ಕಿಂತ ದೊಡ್ಡ ಕಷ್ಟ ಇಲ್ಲ, ಬಟ್ ಚೆನ್ನಾಗಿರೋ ಕಂಟೆಂಟ್ಸ್ ಮಾಡೋದಷ್ಟೇ ಕಷ್ಟ. ಸುಮ್ಮನೆ ಇವಾಗ ಮಾತಾಡೋದು ಏನಿದೆ ಇದರಲ್ಲಿ, ಹಿಂಗೆ ಮಾತಾಡು, ಎಡಿಟ್ ಮಾಡೋದಕ್ಕೂ ಏನಿಲ್ಲ, ಸುಮ್ಮನೆ ಆ್ಯಪಲ್ಲಿ ಹಾಕೋದು, ಇನ್ನೇನಿದೆ ಅದರಲ್ಲಿ, ಏನು ಸಿಂಪಲ್ ಎಡಿಟ್ ಮಾಡಿ ಎಕ್ಸ್ಪೋರ್ಟ್ ಮಾಡು. ಎಡಿಟಿಂಗ್ ಅಷ್ಟು ಟೈಮ್ ಹಿಡಿಯಲ್ಲ, ಬಟ್ ಆ ವೀಡಿಯೋ ಕಂಪ್ಲೀಟ್ ನೋಡ್ತೀಯ ಅಂದರೆ ಅದೇ ಎಷ್ಟು ನಿಮಿಷ ಮಾಡಿರ್ತಾರೆ ಅಷ್ಟು ಟೈಮ್ ಹಿಡಿಯುತ್ತೆ, ಅದು ಬಿಟ್ಟರೆ ಇನ್ನೇನು ಹಿಡಿಯಲ್ಲ. ಅದಾದಮೇಲೆ ತಮ್ನೇಲ್ ನೋಡು, ತಮ್ನೇಲ್ ಒಂದೊಂದು ಚೆನ್ನಾಗಿ ಮಾಡ್ತೀನಿ. ನನಗೆ ಚೆನ್ನಾಗಿರೋ ಈ ವೀಡಿಯೋದಲ್ಲೇ ಅದು ವೀಡಿಯೋದಲ್ಲಿ ಕಂಟೆಂಟ್ ಇಲ್ಲ ಅಂದರೆ ತಮ್ನೇಲ್ ಮಾಡೋಕ್ಕೂ ಇಷ್ಟ ಆಗಲ್ಲ, ಸುಮ್ಮನೆ ಫೋಟೋಸೇ ಹಾಕ್ಬಿಡ್ತೀನಿ ಇತ್ತೀಚೆಗಂತೂ. ಎಲ್ಲ ತಮ್ನೇಲ್ಸಲ್ಲಿ ನಾನೇ ಇರ್ತೀನಲ್ವಾ, ನಿಮಗೂ ಬೋರಿಂಗು. ಏನು ಮಾಡೋಣ, ಏನು ಕಂಟೆಂಟ್ಸ್ ಮಾಡೋದು. ನನಗಂತೂ ನೋಡಿದ್ರೆ ದಿನಕ್ಕೊಬ್ಬೊಬ್ರು ಹೊಸವ್ರು ಹೊಸ ಹೊಸ ಹೊಸವ್ರು ಬರ್ತಾರಪ್ಪ. ಇನ್ಸ್ಟಾಗ್ರಾಮ್ ಅಂತೂ ಯಪ್ಪ ಹೇಳೋಕ್ಕೆ ಆಗಲ್ಲ, ಇಷ್ಟು ಜನ ತುಂಬ್ಕೋತಾ ಇದ್ದಾರೆ. ಯಾರ ಹತ್ರ ಫೋನಿದೆ ಎಲ್ಲರೂ ಕಂಟೆಂಟ್ ಕ್ರಿಯೇಷನ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಏನೋ ಒಂದು ಮಾಡಬೇಕು, ಬಟ್ ಕಂಟೆಂಟ್ ಕ್ರಿಯೇಷನಲ್ಲಿ ಏನಂದರೆ ಈ ಇದು ಮಾಡ್ತಾರಲ್ಲ, ಏನು ಹೇಳೋದು ಅದಕ್ಕೆ, ಕಾಪಿ ಕಂಟೆಂಟ್ಸ್. ಅವರಿಗೆ ಟೆಂಪ್ರರಿ ವ್ಯೂಸ್ ಎಲ್ಲ ಸಿಗುತ್ತೆ, ಬಟ್ ಅವ್ರಿಗೆ ಹೆಸ್ರು ಮಾಡೋಕ್ಕಾಗಲ್ಲ, ಅಂದರೆ ಒಂದು ಬ್ರ್ಯಾಂಡ್ ಟೈಪ್ ಮಾಡೋಕ್ಕಾಗಲ್ಲ. ನಾನೇನು ಬ್ರ್ಯಾಂಡ್ ಟೈಪ್ ಮಾಡ್ತೀನಿ ಅಂತ ಹೇಳ್ತಿಲ್ಲ, ವ್ಲಾಗ್ ಅಂತ ತುಂಬ ಜನ ಮಾಡ್ತಾಯಿದ್ದಾರೆ, ಬಟ್ ನನಗೆ ಯುನೀಕಾಗಿ ಏನೋ ಒಂದು ಮಾಡೋಕ್ಕೆ ಐಡಿಯಾಸ್ ಇದೆ. ನಾನು ಯಾವಾಗಿಂದನೂ ಈ ಥರ ಅನ್ಕೋತೀನಿ, ಯುನೀಕ್ ಚಾನಲ್ಸು. ವೀಡಿಯೋ ಎಂಡ್ ಆಗಿಬಿಟ್ಟಿದೆಯಾ? ವೀಡಿಯೋ ಎಂಡ್ ಆಗಿಲ್ಲ. ಅದೇ ಯುನೀಕಾಗಿ ಕಂಟೆಂಟ್ ಮಾಡಬೇಕು ಅಂತ ಆಸೆ ಇದೆ. ನಾನು ತುಂಬ ಕಂಟೆಂಟ್ಸ್ ಎಷ್ಟೋ ಮುಂಚೆ ಯೋಚನೆ ಮಾಡಿರ್ತೀನಿ. ಸೊ ಅದು ಯೋಚನೆ ಮಾಡಿ ಒಂದು ಸಿಕ್ಸ್ ಮಂತು ಸಿಕ್ಸ್ ಮಂತಲ್ಲಿ ನೆಕ್ಸ್ಟ್ ನಾನು ನೋಡ್ತೀನಿ ಅದೇ ಕಂಟೆಂಟ್ದು ಒಂದು ಚಾನಲ್ ಬಂದಿರುತ್ತೆ, ಆವಾಗಾಗೆ ರೀಸೆಂಟಾಗಿ ಬಂದಿರುತ್ತೆ. ಸೊ ಒಳ್ಳೆ ವ್ಯೂಸ್ ಇರುತ್ತೆ. ನಾನು ಅಂದರೆ ನಾವು ಥಿಂಕ್ ಮಾಡ್ತಾ ಇರೋದು ಕರೆಕ್ಟ್ ಇದೆ, ಬಟ್ ಅದನ್ನು ಇಂಪ್ಲಿಮೆಂಟ್ ಮಾಡೋ ಟೈಮ್ ಸರಿ ಇಲ್ಲ ಅಷ್ಟೇ. ಆ ಥರ ತುಂಬ ಚಾನಲ್ಸ್ ಆಗ್ತಾಯಿದೆ, ನಾನು ನೋಡ್ತಾಯಿದ್ದೀನಿ. ನನ್ನ ಮೈಂಡಲ್ಲಿ ತುಂಬ ಐಡಿಯಾಸ್ ಇರೋವಂಥ ಚಾನಲ್ಸ್ ಎಲ್ಲ ನಾನು ನೋಡಿದ್ದೀನಿ. ಸೊ ಕನ್ನಡದಲ್ಲಿ ಹೇಳ್ತಾಯಿದ್ದೀನಿ, ಹಿಂದಿ ನಾನು ತುಂಬ ಇವಾಗ ಹಿಂದಿಯಲ್ಲಿ ಅಷ್ಟು ಚಾನಲ್ಸ್ ನೋಡೋಕ್ಕೆ ಹೋಗ್ತಾಯಿಲ್ಲ, ತುಂಬ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಸ್ಟಾರ್ಟಿಂಗ್ ಫುಲ್ ಹಿಂದಿನೇ ನೋಡ್ತಾಯಿದ್ದೆ, ಮತ್ತು ಇವು ಇತ್ತೀಚೆಗೆ ಕನ್ನಡದಲ್ಲಿ ನಾನು ಓನ್ಲಿ ಒನ್ ಚಾನಲು, ಅದು ಆಲ್ಮೋಸ್ಟ್ ನಾನು ಒಂದು ವೀಡಿಯೋ ಮಿಸ್ ಮಾಡದೆ ನೋಡೋದಂದರೆ ಡಿ ವಿ ಇನ್ ಕನ್ನಡ ಇಷ್ಟೇ. ಅದು ಬಿಟ್ಟರೆ ಇನ್ನು ಬಾಕಿ ಎಲ್ಲ ನನಗೆ ಇದಾಗ್ಬಿಟ್ಟಿದೆ. ಸ್ಟಾರ್ಟಿಂಗ್ ಎಲ್ಲ ನೋಡ್ತಾಯಿದ್ದೆ, ಇವಾಗಂತೂ ಡಿ ವಿ ಇನ್ ಕನ್ನಡ ಒಂದಷ್ಟೇ ಮಿಸ್ ಮಾಡಲ್ಲ. ಅದು ಬಿಟ್ಟರೆ ಆಲ್ಮೋಸ್ಟು ಇಂಟ್ರೆಸ್ಟ್ ಇರೋ ವೀಡಿಯೋಸ್ ಅಷ್ಟೇ ನೋಡ್ತೀನಿ ನಾನು.
ಹ್ಞೂ ಏನು ಮಾಡೋದು, ವ್ಲಾಗ್ ಎಂಡ್ ಮಾಡೋದಷ್ಟೇ. ಇನ್ನು ಬಂದರೆ ಇವತ್ತು ಚಿಕನ್ ಇದೆ ಅದನ್ನ ತೋರಿಸೋದು ಅದೇನಿದೆ ನೋಡೋಣ. ಹೋಗೋಗಿ ಏನು ಮಾಡೋದ, ಇಲ್ಲ ಸೊ ರೀಲ್ ಶೂಟ್ ಮಾಡಿ ಏನು ಮಾಡೋದ. ರೀಲ್ ಶೂಟ್ ಮಾಡೋದು ನಾನು ಬಿಹೈಂಡ್ the scene ತೋರಿಸಿದ್ರೆ ಹೆಂಗಿರುತ್ತೆ, ಚೆನ್ನಾಗಿರುತ್ತಲ್ವ? ಸೊ ಬನ್ನಿ ನೋಡೋಣ. ಸೊ ಬನ್ನಿ ಇವಾಗ ರೀಲ್ ಶೂಟ್ ಮಾಡೋದು ಅಂದರೆ, ರೀಲ್ ಅಂದರೆ ನಾನು ಜಸ್ಟ್ ಹಿಂಗೆ ಕ್ಯಾಮ್ರಾ ಇಟ್ಕೊಂಡು ಮಾತಾಡೋದಷ್ಟೇ, ಸಿಂಪಲ್ಲು. ಸೊ ಅದನ್ನು ನೋಡಿ ಹಿಂಗೆ ಕಾಣಿಸುತ್ತೆ, ಹೆಂಗಿರುತ್ತೆ ಸೀನ್ ಅಂತ ನೋಡಿ. ಗೋಪುರ ತಗೊಂಡು ಸೊ ಆನಲ್ಲಿ ಐತಾ? ಓ ಎಲ್ಲರೂ ಹೆಂಗಿದ್ದೀರಾ? ಟೂ ಡೇಸಿಂದ ಅಂತೂ ನಾನು ಕಂಟೆಂಟ್ ಹಾಕಿಲ್ಲ. ಸೊ ಎಲ್ಲೋ ಲಾಲ್ ಬಾಗ್ ಹೋಗಿರೋದನ್ನ ಕಂಟೆಂಟ್ ಮಾಡಿ ಹಾಕಿದ್ದೀನಿ. ಇವತ್ತು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಊಟ ಆದಮೇಲೆ ಎಲ್ಲರಿಗೂ Energy ಬರುತ್ತೆ. ಸೊ ಆ ಥರ ಒಂದು ರೀಲ್ ನೋಡಿದ್ದೆ, ಅದೇ ಊಟ ಆದಮೇಲೆ Energy ಬರುತ್ತೆ, ಬಟ್ ನಿಜ ಅಂದರೆ ಊಟ ಆದಮೇಲೆ ನಿದ್ರೆ ಬರುತ್ತೆ ಅಂತ. ಶಿಟ್, ಏನು ಹೇಳೋಕ್ಕೋಗಿ ಏನು ಹೇಳೋಕೆ ಬಿಟ್ಟಿದ್ದೀನಿ ಗೈಸ್, ಇದು ರಿಲೇಟೆ. ಸೊ ನೀವು ಬಿಹೈಂಡ್ the ಸೀನ್ಗೆ ಇಷ್ಟು ಸಾಕು, ನಾನು ಬೇರೆ ಕಂಟೆಂಟ್ ಮಾಡ್ತೀನಿ ಇವಾಗ. ಸೊ ಗೋಪುರದಲ್ಲಿ ವೀಡಿಯೋ ಅಥವಾ ವ್ಲಾಗ್ನ ಎಂಡ್ ಮಾಡೋಣ ಅಂತ ಅನಿಸ್ತಿದೆ, ಯಾಕೋ ಗೊತ್ತಿಲ್ಲ, ಸುಮ್ಮನೆ ಕೈಗೆ ಬಂತು, ಅದಕ್ಕೆ ಇದರಲ್ಲಿ ಎಂಡ್ ಮಾಡೋಣ. ನಿಮಗೆ ಕ್ಲಾರಿಟಿ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಈ ಕಡೆ ನಿಂತ್ಕೊಬಿಡ್ತೀನಿ. ಏನು ನನಗೂ ಒಂಥರ ಬೋರಿಂಗ್ ಅನ್ಸ್ಬಿಡ್ತಪ್ಪ, ನಾನು ಈ ಥರ ಕಂಟೆಂಟ್ ಮಾಡೋಕೆ ನನಗೆ ಇಷ್ಟ ಆಗ್ತಾಯಿಲ್ಲ. ಏನು ಮಾಡೋಣ ಬಿಡಿ. ಸೊ ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.